ಎಲ್ಲ ರಕ್ಷಣೆ ಮಲ್ಪುಲಿ ಏ ರಾಜ ಬರ್ಕದ ಗುರು ಸಾಯಣ ವೈದ್ಯ ಪಂಡ ಯಾನ ನಾಲ್ ಊರೋರ್ ಮೆಲ ಪುಗರ್ತದ ಪಾತ್ರ ಪಡೆವೊಂದು ನ್ಯಾಯ ನೀತಿ ಸತ್ಯ ಧರ್ಮ ಬಂಪಿನ ಸಾಧಿನ ನಡತೊಂದು ಬರೋದು ಒಂಜಿ ಕಾಲಡು ಪೆರಿಮಳ ಆಸ್ಥಾನುಡಿ ಅನ್ನೋ ಜಟ್ಟಿಯಾದಿತ್ತು ನಾಯಿ ಸಾಧನ ಮನಸ್ಸು ಗುಂಜಿಯಲ್ಲೇ ಅಸಮಾಧಾನ ಎಡ್ಡೆ ಪಾತ್ರ ಪಂಡಿದ ಆ ಅರಮನೆಯನ್ನು ಗುಡಿದು ಏ ರಾಜ ಬರ್ಕೆಗೆ ಬರ್ತದೆ ಗರಡಿನ ಸ್ಥಾಪನೆ ಮಲ್ತೆ ಅಂಚ ಬಂದ ಅರಸು ಅಂತ ಮನೀಲು ಮಂತ್ರಿ ಉಳ್ಳೇತ್ತ ಆ ಮಂತ್ರಿ ಅತ್ತ ಕುತಂತ್ರಿ ಓಲು ನ್ಯಾಯ ಉಂಡ ಓಲು ನೀತಿ ಉಂಡ ಅವಳು ಮಾತ್ರ ಈ ಸಾಯನ ವೈದ್ಯ ಒಪ್ಪಿ ಅಂಚ ಈ ಏರಾಜ ರಾಜಕೆಡೆ ಊರುದ ಪತ್ತು ಜವನೆರ ಮಾತ್ರ ಒಟ್ಟು ಸೇರ್ಸ ಒಂದು ಆತ ಮಾತ್ರ ಗಟ್ಟದ ಬಿಟ್ಟದ ಹೊತ್ತು ನಂಚ ಜವನರು ಒಟ್ಟು ಸೇರ್ಸಾದ ಏನಣ್ಣ ಇತ್ತಿನ ಅಂಚಿನ ವಿದ್ಯೆನ

ವಿದ್ಯದಾಯಕ ಬೋದು ಅಂಚ ಬಂದು ಕಿದಟಿತ್ತಿನ ಒಂಜಿ ಒಂದು ಕೈ ಕಣ್ಣಿಗೆ ಒಂದು ಪ್ರಾಣಾಪತ್ತ ಬರ್ಬೋದು ಕಾರಡಿತ್ತಿನ ಬಿಲಿ ಬರ್ತದೆ ಪೆತ್ತನ ಪತ್ತೊಂದು ಪೌನಾಗ ಐಕ್ಯ ದಾದ ಮಲಪರ ಅಂಚ ಬಂದವು ನಿರಪರಾಧ ಏನಲ್ಲ ಪಗೆ ಇಚ್ಛಾಂತ ಅಂಚಿನ ಒಂದು ಸಾಧು ಪ್ರಾಣಿ ಬಂಡ ಪೆತ್ತ ಅಂಚಿನ ಪೆತ್ತಗೆ ಆಪತ್ತ ಬರ್ಬೋದು ಅಂಡ ನರಮನೆ ಏನಕ್ಕೆ ನಂಕು ಆಪತ್ತು ಬರ್ ನಮ್ಮ ಊರ್ದ ರಕ್ಷಣೆಗೆ ಬೋಡಾದ್ ನಮ್ಮ ನಾಡದ ನಡೆ ನುಡಿ ಸಂಸ್ಕೃತಿ ಸಂಸ್ಕಾರದ ಒರಿಪಾಲೆ ಓಡಾದು ಒಂಜಿ ಕಲೆ ಬೋಡು ಅಂಡ అవు గరడి విద్యే అవు మాత్ర ఎల్లప్రాయుడు అప్రమ కల కలేవండి దాదాపు ఎన్న మోకేదాంగి కాంతమల్త కొరియా దాదనా దేవేనా ఉండ ప్రతి ఒరి జీవనడు దురంతం అనుకుడు ఉండిగత్త అంచనా ఎన్న జీవనల్లా నడతండి ఎన్న తంగడిని అన్న కళ ఉండే అయి కొంచెం పొన్ను పొన్ను బాలే ఎన్న మరలు కిన్నిదారు దాదన ఆయన మనసుడు దాదాపు ఉప్పడు పడే ఉంది బతి నేను నమ్మ బుర్చింది పండ్ర సాధ్యి ముండు భరణించిన బ్రహ్మదేవి బరువును ఎరగిన సాధ్యం ఉండ మాజార సాధ్య ఉండ

து விோ சுோ பிரதையோ

ದಿನ ನಿತ್ಯಲ ದೇವರಿಗೆ ಪೂಜೆ ಮಲ್ತದೆ ಆರೆಗೆ ನೈವೇದ್ಯ ಸಮರ್ಪಣೆ ಮಲ್ತಿ ಬುಕ್ಕ ಪ್ರಸಾದ ಅಂದಿ ಆ ಸ್ವೀಕಾರ ಮಲ್ತೊಂದಿತ್ತೆ ಎನ್ನ ಉಡಾಳಿತ್ತ ನಂಚಿನ ಬೇನೆಯನ್ನು ದೇವರನ್ನ ಪಾದಗೂ ಅರ್ಪಣೆ ಮಲ್ತೊಂದು ಬರ್ತೀನಿ ಅವನು ಎಂಗ್ ಕೊಂಜಿ ಬಾಲೆಯನ್ನು ಕೊರಲೆ ದೇವರೇ ಎಂದು ಆನಿ ಕಲ್ಲ ಕಲಮಿಡು ತಿಕ್ಕ ನಂಚಿನ ಬಾಲೆ ದೇವರನ್ನ ಪ್ರಸಾದ ಅಂದು ಎನ್ನಿಯ ಕೊರ್ಲುಡು ತಾಂಕಿಯ ಬಾಲೆಯನ್ನು ಮಲ್ಲೆ ಮಲ್ತೊಂದು ಬತ್ತೆ ಸುವರ್ಣ ಕೇದೆಗೆ ಎಲ್ಲಿ ಪೋದು ಮಲ್ಲೆ ಒಂದು ಭಕ್ ಮಂಚನೆ ಪೊರ್ತುಡು ಅಲ್ಲಿ ತೆಲಿಕೆ ನಲಿಕೆ ಪೊರ್ಲ ಪುಲಿಕೆನು ತೂದು ಎನ್ನ ಬಂಜಿ ದಿಂಜು ಒಂದು ಇತ್ತೀನ್ರಿ ಮುಟ್ಟದಾಕಲ ಪೂರಾ ಬಾಲೆ ಪಂಡ ಸುವರ್ಣ ಕೇದಾಗ ಲೆಕ್ಕ ಇಪ್ಪಡು ಆತ ಬುದ್ಧಿವಂತೆ ಆತ ಗುಣ ನಡೆತದ ಮಗಲ್ ಎನ್ನ ಸುವರ್ಣ ಕೇದೆಗೆದು ದಾನ ಪ್ರಯೋಜನ ಸ್ವಾಮಿನ అంచర్లుదా గుణవంతేది ఆయన విద్యావంతేది ఆయన ఎన్న మగలు సువర్ణ కేదగనేంచిన కొంచు పొరుతు బతు పోయిన ఎన్న జీవనుడు బాలే ఎల్లిపోదు మళ్ళీ ఆదానగా ఆయన కోడికి వదిమే కూరదు పొర్లు కూడు అన్న ఆశ ఇస్తే ఆయ్చి బాలే తెలుతుంది నలితుంది మళ్ళా బతు నంచిన పొరుతుడే ఎన్న మగలు ఎల్లిపోదు ಪೊನ್ನು ಪೊಂಜ ಆಯ್ಕೆ ಜಾತಿ ಪೊನ್ನು ಮಗಲು ಪೊಂದೇ ಮದಿಮೆ ಮಲ್ತು ಕೊರಡು ಪಂಪ ಎಂಕಳೆ ಎಂಗೆ ಗೊತ್ತೇ ಪೋಡು ಮಗಲ್ನ ದಿನ ಬಂಚೆ ಪೊಂದೆ ಜಿ ಎನ್ನ ಮಗಲು ಮಲ್ಲ ಅದು ಜಾತಿದ ಕಟ್ಟದ ಪ್ರಕಾರ ಎನ್ನ ಮಗಳ ಸುವರ್ಣ ಕೇತೆ ಗೆನೆ ಕಣ್ಣಿಗೆ ಕುಂಟು ಕಟ್ಟದ ಕಾಡಿಗೆ ಪುಡವಾಡು ಕಾಡಿದೆ ಪುರಲಂಗಿ ತನ್ನಂಚನ ಪುಡರಂಗಿ ತನ್ನಂಚನ ಎಲ್ಲೆ ಆ ಬಳಿಗೆಯನ್ನ ಕೈತೆ ಯಾನಿ ಒರಪಡಿ ಸುತ್ತದು ಐಕ್ಯ பேரும் ಐತದ ಆ ಬಳಿಗೆ ಪರಪದ ತಾಂಗೊಂದು ಬತ್ತೆ ಇನಿ ಕರ್ನಕ ಎನ್ನ ಮಗಳನ್ನು ಎನ್ನ ಬಲೆನ ಯನ್ ಕಾಡಗ್ ಪುಡುಪುನ ದೇವೆರ್ ಕೊರ್ನ ಮಗಲು ಸಂತೋಷಡ್ ನಲಿತ್ತೊಂದಿತ್ತೆ ಬಲತ ಕೈಟ್ ಕೊರಿಯೆರ್ ಎಡತ್ತ ಕೈಯ್ಟ್ ಪತ್ತೊಂದು ಪೋಯೆರ್ ಹಾಂಚಿನ ಜೀವನ ಇಂಜಿ ಮೋಡ ಅಂಚೆ ಪಂಡ ದ್ ಬಾಲೆನ್ ಬುಡೊಂದಿತ್ತೆ ಕೂಡು ಕಟ್ಟಿದಕ್ಲೆನ ದೂರ ದೀಪೆರ್ ఎన్న ఇది ఇంక సమాజ దాయికి కొంచెం కప్పు చుక్కే పరుడు ఉంది ఆయన అంచె యోచనే మెల్తుంది ఎన్న ఉడవలని కళ్ళె మే దేవు ఇచ్చేంది ఎన్ని ఎంక్ తిక్కినంచిన సాంకి నచ్చిన మగలిని కాడికి బుడు ఉంది నింటి మల్తే ਕਿੰਨਾ ਜਿੱਦ ਦਾ ਭਾਵੀ ਬੇ ਤੇਰੇ ਚੇਰੇ ਕਿੰਝ ਜਿੱਦ ਦਾ ਕਸ਼ਟ ਆਇਆ ਇਹ ਇਕਲਾ ਬਰਬੰਦ ਹਾਂ ఈ శంక కానీ ఏపలా బరిపినాయి కాడుగు ఏరా బరడు దండోలు దయాబ మధ్యాహ్న గుర్తుకు సూర్యనకిరణ ఈ భూమికి బురడు ఉందా అతే కష్టం అని చిత్తన ఈ కాడు కాడ నడుతూ స్వరకేందు ఆశ్చర్య ఉండగా పుంట్లక్రాంచుండలా ఈ సాయ్య నెద్ర బర్పున శక్తి ధైర్య వా పీడ పిచాచింద్ర నడ నుంచేణ ಎನ್ನ ಮನಸಿಡು ದಾದುನು ಒಂಜಿ ಬೇನೆ ಸ್ವರನ ಪತೊಂದು ದುಂಬು ಪೋಪೆ ಪೇನುಗಾ ಮರಿಯಾರೆಂದು ನಡಿದರನ ದೂರದಿ ಕಂಡು ಬಾಲೆಯನು ಮಾದಾಡಿಜಿದಾ ਕੰਡਾ ਹੁੱਤਾ ਬਾਲਿਆ ਕੰਡੂ ਬਟੇ ਕੰਡੀ ਦਾ ਕੰਡਾ ਹੁੱਤਾ ਬਾਲਿਆ ਕੰਡੂ ਕੋਤੇ ਮਰਗਨੀ ਬਈਦਾ ਕੋਤੇ ਮਰਗਨੀ ਬਈਦਾ ಯಾರಮ್ಮ ನಿನಗೆ ಕಷ್ಟ ಬಂದುದು ಬೇಳು ನಿಜವಾ ನಿನಗೆ ಕಷ್ಟ ಬಂದುದು ಬೇಳು ನಿಜವಾ ಬೇಳು ನಿಜವಾ ಮರುಗದಲ್ಲಿ ಬೈರಾ

ಕಾಡ ಗಜನ ನುಡಿಯ ಮಾನಿದೀ ಕಾಡ ಕಲ್ಯಜೆನ ನಾಮಕರಣ ಗೈದ ದೇಹನು ದಸಾಯನ ಆಹಾ ನಡತ್ರ ರಂಜನಾ ವಿಷಯನೂ ಅರಸಲೇತು ತಿರಿ ಪಾಯ ஆ விஷயம் எனக்கு ஒன்று வேலை பண்ணாந்த குள்ளேருந்து ஆண்டா எல்லாம் எனக்கு தப்பிதஸ்தேந்து ஆகும் ஐக்க கூட அது பல்லால் தாண்டே போயா நடத்தின விஷயம் பண்ண காலத்துக்கு நான் பாலையில் எத்தனை பார்த்தே நான் தாக்கு வந்து பார்த்தேன் அதான் சொல்லு பண்ணி நான் பார்த்தேன் சாயனாயி மந்திரத்தின கிளசா எட்டாண்டு ஆனா ஆ பாலை கொஞ்சம் புதரதியா நான் வந்து கேள்வி ஆள் புதரிக்கு கொத்துஜாரு சொல்ல ஆள் பண்ணுறது அழுப்பச புதர் தீயர்லாம் போத்துச்சு